ನಮ್ಮ ಹೆಸರು ಮಹೇಂದ್ರ ಅಂತ, ಇಟಪನಹಳ್ಳಿ ಗ್ರಾಮ. ನಮ್ಮ ಊರು ನಮ್ಮ ಶಾಸ್ತ್ರಿ ಇಲ್ಲಿ ಬಂದಾಗ ಶುಕ್ರವಾರ ಬಂದಿದ್ದರು. ನಮಗೊಂದು ಮೂವತ್ತು ನಲ್ವತ್ತು ವರ್ಷದಿಂದ ಇದು ತೋಟಗಳಿಗೆ ಹೋಗೋ ದಾರಿ ಪ್ರಾಬ್ಲಮ್ ಇತ್ತು. ನಾವು ಶಾಸಕರ ಹತ್ರ ಅವತ್ತು ಹೇಳಿದ್ವಿ, ಅವರು ಮಾರನೇ ದಿನನೇ ಸ್ಪಂದಿಸಿ ಬಂದು ಇಲ್ಲೆಲ್ಲ ನಮಗೆ ಇದು ಮಾಡಿಕೊಟ್ರು. ಇವತ್ತೆಲ್ಲ ವರ್ ಮೂರು ದಿನದಿಂದ ಎಲ್ಲ ವರ್ಕ್ ನಡೀತಾ ಇದೆ. ಸುಮಾರು ಒಂದು ಮೂವತ್ತು ವರ್ಷದಿಂದ ಯಾರು ಬಂದ್ರೂ ಇಲ್ಲಿ ಮಾಡೋಕ್ಕಾಗಲಿಲ್ಲ ಸರ್. ನಾವು ಸುಮಾರು ಸರಿ ಅರ್ಜಿಗಳು ಕೊಟ್ಟು, ಪಂಚಾಯತಿಗಳಲ್ಲಿ ಅರ್ಜಿ ಕೊಟ್ಟು, ತಹಸೀಲ್ದಾರಿಗೆ ಅರ್ಜಿ ಕೊಟ್ಟು ಎಲ್ಲ ಮಾಡಿದ್ವಿ, ಯಾರೂ ಸ್ಪಂದಿಸ್ತಿಲ್ಲ ಇದಕ್ಕೆ. ಈಗ ಏನಂದರೆ M L A Pradeep Eshwar ಅವರು ನಾವು ಶುಕ್ರವಾರ ಬಂದು ಹೇಳಿದ್ದಕ್ಕೆ ಅವರು ಮಾರನೇ ದಿನವೇ ನಮ್ಮ ಮಾತಿಗೆ ಸ್ಪಂದಿಸಿ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೂರು ದಿನದಿಂದ ಮಾಡ್ತಾ ಇದ್ದಾರೆ. ಸುಮಾರು ನಮಗೆಲ್ಲ ಒಂದು ಮೂವತ್ತು ವರ್ಷದಿಂದ ತೊಂದರೆ ಇತ್ತು. ಹೂವು ಎತ್ಕೊಂಡು ಹೋಗೋದಕ್ಕೆ, ತರಕಾರಿ ಬೆಳೆದ್ರೆ ಎಲ್ಲ ರಿಸ್ಕ್ ಇತ್ತು, ಎಲ್ಲ ಇತ್ತು. ಎಷ್ಟೋ ಜನ ಬಿದ್ದೋಗಿದ್ದಾರೆ ದಾರಿ ಇಲ್ದಿರ, ಎಲ್ಲ ತೊಂದರೆ ಇತ್ತು ಸರ್. ಈಗ ಏನಂದರೆ ದಾರಿ ಆಗಿರೋದ್ರಿಂದ ನಾವು ಫ್ಯೂಚರ್ ಏನಾದರೂ ಮಾಡ್ಕೊಳೋದಕ್ಕೆ ಎಲ್ಲ ನಮಗೆ ಚೆನ್ನಾಗಿತ್ತು. ಶಾಸಕರು ನಮಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್.
ಇದ್ರಿ ಹೆಂಗ್ ಹೋಗ್ತಿದ್ರಿ?
ಮುಂಚೆ ದಾರಿ ಇತ್ತಂದರೆ ಟೂ ವೀಲರ್ ಮಾತ್ರ ಹೋಗ್ತಾ ಇತ್ತು. ಎಲ್ಲಿ ದಾರಿ ಇತ್ತು ಅಲ್ಲಿಗೆ ನಾವು ಎಲ್ಲ ಹೊರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಮತ್ತೆ ಶಿಫ್ಟ್ ಮಾಡಿಕೊಂಡು ಇದಾಗ್ತಾ ಇದ್ವಿ ಸರ್, ದೂರ ಆಗ್ತಾ ಇತ್ತು
ದೂರ ಆಗ್ತಾ ಇತ್ತು ದಾರಿ ಮುಂಚೆ. ರೋಡ್ ಆಗ್ತಿದೆ ಸರ್, ಅವ್ರ ಕಾರ್ಯಕ್ಕೆ ಏನ್ ಹೇಳ್ತೀರಿ ಪ್ರದೀಪ್ ಈಶ್ವರ್ ಕಾರ್ಯ?
ಸರ್. ಅವರು ಈ ಥರ ಅವ್ರ ಕಾರ್ಯ ಮೆಚ್ಚಿ ನಾವು ಕೆಲಸ ಮಾಡ್ಬೇಕಂತೇಳ್ಬಿಟ್ಟು ನಾವು ಸ್ಪಂದಿಸ್ತಾ ಇದ್ದೀವಿ ಸರ್. ಇಂಥ ಎಮ್ ಎಲ್ ಎ ಮತ್ತೆ ಬರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ ಸರ್. ಯಾಕಂದರೆ ನಮಗೆ ರೈತರಿಗೆ ಭಾರಿ ಅನುಕೂಲ ಆಯ್ತು ಈ ರೋಡ್ ಮಾಡಿ. ಅದರಿಂದ ಇಂಥ ಎಮ್ ಎಲ್ ಎ ಮತ್ತೆ ಬರಲಿ ಅಂತ ನಾವು ಕೋರ್ಕೊತಾ ಇದ್ದೀವಿ ಸರ್.
ఆదిలక్ష్మమ్మ. మేము ముసలోళ్ళు పసలోళ్ళు ఇట్లెళ్ళి వచ్చాకవుతుందిలే. ఇది ఎనిమిది ఏండ్లు ఇంకా మాకు ఏమి రోడ్డు కాకుండా మేమేం చేసేది, ఆట చెరిగి వచ్చేది, పడిపోయేది, మా కాళ్ళు చేతులు పగలు కొట్టుకునేది, ఇంటికి పోయేది. ఎనిమిదేళ్ళు ఇంకా ఎవరికి వాళ్ళు సైడ్ ఇలే. ఈ పొద్దు ఏమో మారాయుడు వచ్చి ఎమ్మెల్యే మాకు ఈ రోడ్డు చేయించినాడు, మాకు అందరికీ అనుకూలమైందండి సార్.
ఈ రోడ్ చూస్తాను అనుకోయింటారా మీరు?
అంటూ అనుకుంటుండలేదు. ఎమ్మెల్యే ఎవరు దిగినో మాకు ఆటికి సంతోషమై ఈ రోడ్ అయింది.
ఎమ్మెల్యే వచ్చినప్పుడు ఏం అడుగుతారు మీరు?
ఇదే అడుగుతాం సార్, ఇటుకే తోడుకొని వస్తుంది, ఇదే అడుగుతాం. మా చేత వేయలేదు రోడ్లో వచ్చేకంట ఏపిస్తానమ్మా అని, రేపే వస్తారు అని ఏపిచ్చే పుణ్యాత్ములు.
ఏం చెప్పిండి అప్పుడు?
ఇంకేముంది పాపం వాళ్ళది, మన రైతులేనే ఉందండి సార్ అంతాను, వాళ్ళదేమీ లేదు.
ఖుషి అవుతా ఉంది.
ఈ పక్క మాదిపాయ అంటొకరు, ఈ పక్క మాదిపాయ అంటొకరు, ఈ ప్రకారం అంటా ఉండారు. మాకు సంతోషమాయ. ఏం చెప్తారు సంతోషమయ్య, మాకు బాగా బాగా చేపించే ఎమ్మెల్యే అంట అంటా ఉంటాము. మాకు ఎమ్మెల్యే వచ్చినాక బాగాయ, మాకు రోడ్డు బాగాయ, మాకు అనుకూలము బాగాయ, ఒక జీవన పట్టుపోయేకవుతుండలే, మనిషి ఏమన్నా ఎత్తుకొచ్చేకవుతుండలే, ఇంత బాధ మాకుండే.
ನನ್ನ ಹೆಸರು ಬಾಲು ಅಂತ, ಇಟಪನಹಳ್ಳಿ ಇದೆ
రామా.
ಅಲ್ಲಿ ಪಕ್ಕ.
ಗ್ರಾಮಸ್ಥರು. ಮೊನ್ನೆ ಶುಕ್ರವಾರ ಎಮ್ ಎಲ್ ಎ ಸಾಹೇಬ್ ನಮ್ಮೂರಿಗೆ ಬಂದಾಗ ಭಾಳಷ್ಟು ಕುಂದುಕೊರತೆಗಳಿತ್ತು ನಮ್ಮೂರಲ್ಲಿ. ಅದರಲ್ಲಿ ಮೇಜರ್ ಇಶ್ಯೂ ಒಂದು ಇದು ರೋಡ್ದು, ಕಾಲ್ದಾರಿದು. ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರ್ತಿತ್ತು. ಇದ್ದಾಗ ಏನಾಯ್ತು ಅಂದರೆ, ಯಾ ಎಷ್ಟೋ ಸಲ ನಾವು ಕುತ್ಕೊಂಡು ನ್ಯಾಯ ಪಂಚಾಯತಿ ಮಾಡಿದ್ರೆ ಏನಾದರೂ ಕ್ಲಿಯರ್ ಆಗಲಿಲ್ಲ. ಬಟ್ ಎಮ್ ಎಲ್ ಎ ಸಾಹೇಬ್ರು ನಮ್ಮೂರಿಗೆ ಬಂದಾಗ, ನಮ್ಮೂರು ನಮ್ಮ ಶಾಸಕರು ಫಂಕ್ಷನ್ ಹಾಕ್ಕೊಂಡು ನಮ್ಮೂರಿಗೆ ಬಂದಾಗ ಈ ಸಬ್ಜೆಕ್ಟು ನಾವು ಅವ್ರಿಗೆ ಮುಂದೆ ಇಟ್ಟಾಗ ಅವ್ರು ಬಂದು ಇಮಿಡಿಯೇಟಾಗಿ ಪರಿಶೀಲನೆ ಮಾಡಿ ನೆಕ್ಸ್ಟ್ ಡೇನೆ ನಮ್ಮ ರೋಡು ಕ್ಲಿಯರ್ ಆಗೋ ಥರ ಮಾಡಿ ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ಇವರು ಕಿರಣ್ ಕುಮಾರ್ ಅಂತ ಇವ್ರ ಹೆಸರು. ಭಾಳ ಸರಿ ಹೂವಿನ ಗಿಡಗಳು, ಹೂವಿನ ಬ್ಯಾಗ್ಗಳು ಎತ್ಕೊಂಡು ಬಂದು ಎಷ್ಟೋ ಸರಿ ಬಿದ್ದೋಗಿ ಮತ್ತೆ ಗಾಯ ಮಾಡಿಕೊಂಡು ಭಾಳ ಸರಿ ನೋವು ಅನುಭವಿಸಿದ್ದಾರೆ. ಇವ್ರ ಜೊತೆಯಲ್ಲಿ ಭಾಳಷ್ಟು ಜನಗಳು ಇದೇ ಕೆಲಸ, ಭಾಳ ರೈತರಿಗೆ ಎಲ್ರಿಗೂ ತೊಂದರೆ ಆಗಿದೆ.
ಅಶ್ವತ್ಥಪ್ಪ ಮೂರು ಸತಿ ಹಾಂ ಹೌದು.
ಬಟ್ ಅವ್ರು ಬಂದು ಕೆಲಸ ಮಾಡ್ಕೊಂಡು ಭಾಳ ಸಂತೋಷ ಆಗ್ತಾ ಇದೆ. ಇಂಥ ಎಮ್ ಎಲ್ ಎಸ್ಸು ಬರಲೇಬೇಕು ಖಚಿತವಾಗ್ಲೂ. ನೆಕ್ಸ್ಟ್ ಇವರೇ ಬಂದ್ರು, ಇಂಥವ್ರು ಬಂದರು ಭಾಳ ಒಳ್ಳೇದಾಗುತ್ತೆ ಸರ್ ನಮಗೆ. ಈ ಜಮೀನಿಗೆ ನಕಾಸಲ್ಲಿ ಹೋದ್ರೆ ಪಕ್ಕ ನಮ್ಮ ಜಮೀನು ಸೆಂಟ್ರಲ್ ಹೋಗುತ್ತೆ. ಬಟ್ ಈಗ ಹತ್ತು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕೂಲಂಕುಷವಾಗಿ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದವರು ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೆ ಇಲ್ಲೇ ಇದ್ದು ಆನ್ ಸ್ಪಾಟಲ್ಲಿ ನಿಂತು ಪ್ರತಿಯೊಬ್ಬ ರೈತರನ್ನ ಮಾತಾಡಿ ಯಾರಿಗೂ ತೊಂದರೆ ಆಗಬಾರ್ದು. ನಕಾಶಲ್ಲಿ ಹೋದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ, ನಾಲ್ಕರಿಂದ ಐದು ಜನಕ್ಕೆ ಅಷ್ಟೇ ಒಳ್ಳೇದಾಗೋದು. ನಕಾಶಲ್ಲಿ ಹೋದ್ರೆ ಬೇಡ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ರೈತರ ಹತ್ರ ಕುತ್ಕೊಂಡು ಡಿಸ್ಕಷನ್ ಮಾಡಿ ನಮ್ಮ ಹತ್ರ ಬಂದು ನಮ್ಮ ಹತ್ರ ಕುತ್ಕೊಂಡು ನಾವು ನಮ್ಮನ್ನು ಮಾತಾಡಿ ದಾರಿ ಸೈಡ್ ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡಿ ಅವ್ರು ಹೇಳಿದಕ್ಕೆ ನಾನು ಸೈಡಲ್ಲಿ ಬಿಟ್ಟಿದ್ದೀನಿ. ಮತ್ತೆ ಎಲ್ಲರೂ ಭಾಳಷ್ಟು ರೈತರು ಸಹಕರಿಸಿ ಒಂದು ಕಡೆ ಸೈಡ್ಗೆ ಬಿಟ್ಟರೆ ಭಾಳಷ್ಟು ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಸ್ವಾಮಿ.